karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳುಗಳಿಗೆ ತೇರ್ಗಡೆ ಆಗೋದಕ್ಕೆ, ಪಾಸ್ ಆಗೋದಕ್ಕೆ ಏನು ಇಡೀ ರಾಷ್ಟ್ರಾದ್ಯಂತ ಒಂದು ವ್ಯವಸ್ಥೆ ಇತ್ತು, ಅದಕ್ಕೆ ವಿಭಿನ್ನವಾದಂತಹ ವ್ಯವಸ್ಥೆ ನಮ್ಮ ರಾಜ್ಯದಲ್ಲ ಪಠ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೋ. ಏನಂತಂದ್ರೆ ಒಂದು ಇಂಟರ್ನಲ್ ಮಾರ್ಕ್ಸಸ್ ಬರ್ತದೆ, ಅದಲ್ಲದೆ ಏನು ಪರೀಕ್ಷೆನ ಬರೀತಾರೆ ಮಕ್ಕಳುಗಳು ಎಕ್ಸ್ಟರ್ನಲ್ ಮಾರ್ಕ್ಸ್, ಇವೆರಡನ್ನು ಕೂಡ ಪರಿಗಣಿಸಿದೇನೆ ಮಗುನ ತೇರ್ಗಡೆ ಮಾಡುವಂತಹ ಒಂದು ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಇಂಟರ್ನಲ್ ಮಾರ್ಕ್ಸ್ ಅನ್ನ ಸಂಪೂರ್ಣವಾಗಿ ಅದನ್ನ ಪರಿಗಣಿಸ್ತಾ ಇರಲಿಲ್ಲ. ಅವರು ಲಿಖಿತ ಪರೀಕ್ಷೆಯಲ್ಲೇನೆ ಅವರು ಕನಿಷ್ಠ ಅಂಕಗಳು ಏನು ಇಪ್ಪತ್ತ ಎಂಟು ಅಂಕಗಳನ್ನ ಅವರು ಪಡಿಬೇಕಾಗಿತ್ತು. ಇದು ಒಂದ್ ಕಡೆ ನಮ್ಮ ರಾಜ್ಯದಲ್ಲಿ ಪಠ್ಯಕ್ರಮದಲ್ಲಿ ಓದ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ತಾರತಮ್ಯ ಇತ್ತು. ಇಡೀ ದೇಶದಲ್ಲಿ ಪಕ್ಕದ ರಾಜ್ಯಗಳಲ್ಲಿ ಇದ್ದಂತಹ ಒಂದು ಸ್ಟೇಟ್ ಸಿಲೆಬಸ್ ಬೋರ್ಡ್ ಅಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿರುವಂತಹ ಸ್ಟೇಟ್ ಸಿಲೆಬಸ್ ಬೋರ್ಡ್ ಅಲ್ಲಿ ಒಂದು ವ್ಯತ್ಯಾಸ ಇತ್ತು. ಹಾಗೇನೆ ಕೇಂದ್ರ ಪಠ್ಯಕ್ರಮ ಏನು I C I C ಮತ್ತೆ ಸಿ ಬಿ ಎಸ್ ಸಿ ಶಾಲೆಗಳಿವೆ, ಅಲ್ಲೂ ಕೂಡ ಇಂಟರ್ನಲ್ಸ್ ನ ಕನ್ಸಿಡರ್ ಮಾಡಿದ್ದೇನೆ. ರಿಟರ್ನ್ ಎಕ್ಸಾಮ್ಸ್ ಅಲ್ಲಿ ಹದಿಮೂರು ನಂಬರ್ ತಗೊಂಡ್ರೆ ಆ ಮಕ್ಳುಗಳು ಪಾಸ್ ಆಗ್ತಾ ಇದ್ರು. ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ಮಕ್ಳುಗಳಿಗೆ ಅನುತ್ತೀರ್ಣ ಆಗ್ತಾ ಇದ್ರು. ಸೊ ಹಾಗಾಗಿ ಇದೊಂದು ನಿರಂತರವಾದಂತಹ ಒಂದು ಸತತವಾದಂತಹ ಒಂದು ಎರಡ್ ಮೂರು ವರ್ಷದ ಒಂದು ಬೇಡಿಕೆ ಸರ್ಕಾರ ಮತ್ತೆ ಇಲಾಖೆ ಜೊತೆ ನಮ್ದಾಗಿತ್ತು. ಇದರದೇ ಆದಂತಹ ಒಂದು ರಿಸರ್ಚ್ ಅನ್ನ ಮಾಡಿದ್ದೇನೆ, ಹಲವಾರು ಶಿಕ್ಷಣ ತಜ್ಞರ ಒಂದು ಸಮಿತಿನ ರಚಿಸಿದ್ದೇನೆ. ಸೊ ಇದನ್ನ ಏನ್ ಮಾಡ್ಬೇಕು ಅನ್ನುವಂತಹ ಒಂದು ಆ ರಿಸರ್ಚ್ ಅನ್ನ ಮಾಡಿದ್ದೇನೆ. ಆ ವರದಿನ ಸರ್ಕಾರಕ್ಕೆ ಸಲ್ಲಿಸಿ, ಆ ವರದಿಯಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಆ ಕ್ಯಾಂಪ್ಸ್, ನಮ್ಮ ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶಶಿಕುಮಾರ್ ಸರ್ ಅವರು, ಹಾಗೆ ನಮ್ಮ ಮಾನ್ಯ ಎಂ ಎಲ್ ಸಿಗಳಾದಂತಹ ಪುಟ್ಟಣ್ಣ ಸರ್ ಅವರ ಒಂದು ನೇತೃತ್ವದಲ್ಲಿ ಇದನ್ನ ರಾಜ್ಯ ಸರ್ಕಾರದ ಒಂದು ಗಮನಕ್ಕೆ ತಂದು, ಸೊ ಇಲ್ಲಿ ಮಕ್ಕಳುಗಳಿಗೆ ತಾರತಮ್ಯ ಆಗ್ತಾ ಇದೆ. ಯಾವ ಮಗು ನಲವತ್ತಂಕ ಪಡೆದು ಫೇಲ್ ಆಗ್ತದೆ, ಅದೇ ಕೇಂದ್ರ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ಮಗು ಮೂವತ್ಮೂರು ಅಂಕ ಪಡೆದು ಪಾಸ್ ಆಗ್ತಾ ಇದೆ. ಈ ಫೇಲ್ ಆದಂತಹ ಮಗು ಏನಾಗಿದೆ ಅಂತಂದ್ರೆ ಮಧ್ಯಮ ವರ್ಗ ಕುಟುಂಬದಿಂದ ಬಂದಂತಹ ಮಕ್ಕಳುಗಳಿರ್ತಾರೆ, ಮತ್ತೆ ಪೋಷಕರು ಕೂಡ ಅಂತಹ ಒಂದು ವಿದ್ಯಾವಂತ ಪೋಷಕರು ಅಲ್ಲಿ ಇರಲ್ಲ. ಕೂಲಿ ಕಾರ್ಮಿಕರು ಮಕ್ಕಳುಗಳು, ಆರ್ಥಿಕವಾಗಿ ಹಿಂದುಳಿದಂತಹ ಪೋಷಕರ ಮಕ್ಕಳುಗಳು ಈ ಒಂದು ರಾಜ್ಯ ಪಠ್ಯಕ್ರಮದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾರೆ. ಆ ಮಕ್ಕಳುಗಳು ಫೇಲ್ ಆಗ್ತಂತಂದ್ರೆ ಅವರು ನೆಕ್ಸ್ಟ್ ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡಲ್ಲ, ಡ್ರಾಪ್ ಔಟ್ ಆಗ್ಬಿಡ್ತಾರೆ. ಅವರು ಆ ಸಮಾಜದಲ್ಲಿ ಅವರ ಒಂದು ವಾತಾವರಣದಲ್ಲಿ ಯಾವ ತರ ಅವರಿಗೆ ಅವಕಾಶ ಸಿಗುತ್ತೋ ಆ ರೀತಿ ಅವರು ಬೆಳೆ ಬೆಳೆಯೋದಕ್ಕೆ ಶುರು ಆಗ್ತಾರೆ. ಸೊ ಎಲ್ಲೋ ಒಂದು ಕಡೆ ಆ ಮಕ್ಕಳುಗಳು ಆ ಸಮಾಜಕ್ಕೆ ಘಾತಕ ಆಗುವಂತಹ ಒಂದು ವ್ಯವಸ್ಥೆಗೆ ನಾವೇ ಅವರನ್ನ ದೂಡದಂತಹ ಒಂದು ಆ ವ್ಯವಸ್ಥೆಗೆ ನಾವು ತಳ್ಳೋದಕ್ಕೆ ಪೂರಕ ಆಗ್ಬೋದೇನೋ ಇಂತಹ ವ್ಯವಸ್ಥೆ. ಮತ್ತೆ ಇತರ ರಾಜ್ಯದಲ್ಲಿ ಏನು ಪಾಸ್ ಆಗಿದ್ದಾನೆ ಮಕ್ಕಳುಗಳು ಜಸ್ಟ್ ಒಂದು ಮೂವತ್ಮೂರು ನಲವತ್ತು ಅಂಕ ಪಡೆದು ಪಾಸ್ ಆಗಿ ಬರ್ತಾರೆ. ಅವರ ಕೈ ಕೆಳಗಡೆ ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಫೇಲ್ ಆಗಿರುವಂತಹ ಮಕ್ಕಳುಗಳು ಹೋಗಿ ಕೆಲಸ ಮಾಡಬೇಕಾದಂತಹ ಒಂದು ಅನಿವಾರ್ಯತೆಯನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ನ್ಯಾಯಪರವಾದಂತಹ ಒಂದು ನಿಲುವನ್ನ ನಾವು ಪಡ್ಕೊಳ್ಬೇಕು. ಅಕಸ್ಮಾತ್ ಅವ್ರಿಗೆ ಕಲಿಕೆಯಲ್ಲಿ ಆಸಕ್ತಿ ಇಲ್ವೋ ಅಥವಾ ಕಲಿಯೋದಕ್ಕೆ ಆಗ್ತಾ ಇಲ್ವೋ, ಅಟ್ಲೀಸ್ಟ್ ಅವರು ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ನ ಯಾವುದೇ ತಾರತಮ್ಯ ಇಲ್ದೇನೆ ಇಡೀ ದೇಶದಲ್ಲಿರುವಂತಹ ಒಂದು ಕಾನೂನು ಅಡಿಲೇ ಅವರು ಪಾಸ್ ಆಗ್ತಂತಂದ್ರೆ ಅವರು ಒಂದು ಡಿ ಎಲ್ ತಗೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ, ಅಥವಾ ಯಾವುದೋ ಒಂದು ವೆಕೇಶನಲ್ ಕೋರ್ಸ್ಗೆ ಜಾಯ್ನ್ ಆಗ್ಬಿಟ್ಟಿದ್ದಾನೆ ಅಲ್ಲಿ ತರಬೇತಿ ಪಡೆಯೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು, ಆಮೇಲೆ ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪರವರು ಕೂಡ ಅದನ್ನ ಒಪ್ಪಿದ್ದೇನೆ. ಈ ಒಂದು ಆದೇಶನ ಇವತ್ತು ನಮ್ಮ ರಾಜ್ಯದ ಪಠ್ಯಕ್ರಮದ ವಿದ್ಯಾರ್ಥಿಗಳಿಗೆ ಇದನ್ನು ಒದಗಿಸ್ಕೊಟ್ಟಿದ್ದಾರೆ. ಇವತ್ತು ಜಸ್ಟ್ ಒಂದು information, C B S C, I C I C ನಾವೇನ್ ಹೇಳ್ತಾ ಇದ್ದೀವಿ, ಮ್ಯಾಥ್ಸ್ ಮತ್ತೆ ಸೈನ್ಸ್ ಎರಡು ಪೇಪರ್ ನ ಕೊಡ್ತಾರೆ ಅವ್ರಿಗೆ, ಒಂದು ಸ್ಟ್ಯಾಂಡರ್ಡ್ ಪೇಪರ್, ಒಂದು ಈಸಿ ಪೇಪರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದೇನೆ. ಮಗು ಯಾವ ಪೇಪರ್ ಬೇಕು ಆ ಪೇಪರ್ ಬರೀಬಹುದು. ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಆ ರೀತಿ ಇಲ್ಲ, ಸ್ಟ್ಯಾಂಡರ್ಡ್ ಪೇಪರ್ ಕೊಡ್ತಾರೆ, ಸ್ಟ್ಯಾಂಡರ್ಡ್ ಪೇಪರ್ಗೆ ಮಗು ಉತ್ತರ ಬರೀಬೇಕಾಗ್ತದೆ. ಹಾಗಾಗಿ ಅಲ್ಲಿ C B S C, I C S C ಓದ್ತಿರುವಂತಹ ಮಕ್ಕಳುಗಳಿಗೆ ಅದೊಂದು ಬೆನಿಫಿಟ್ ಸಿಗುತ್ತೆ ಅವ್ರಿಗೆ. ಅದಾದ ನಂತರ ಅವ್ರಿಗೆ ಐದೇ ಸಬ್ಜೆಕ್ಟ್ ಇರುವಂತದ್ದು, ಥರ್ಡ್ ಲ್ಯಾಂಗ್ವೇಜ್ ಇಲ್ಲ. ಮತ್ತೆ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ ರಾಜ್ಯ ಪಠ್ಯಕ್ರಮದ ಒಂದು ಎಕ್ಸಾಮಿನೇಷನ್ ಹೇಗಾಗ್ತದೆ ಅಂತ. ಅಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರುತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಜೊತೆಗೆ ಕ್ಯಾಮ್ರಾ ಹಾಕಿದ್ದೇನೆ ಪರೀಕ್ಷೆಗಳನ್ನ ಮಾಡ್ತಾ ಇದ್ದೀವಿ. ಬಟ್ ನಾವು ಕೇಂದ್ರ ಪಠ್ಯಕ್ರಮನ ನೋಡ್ತೀವಿ ಅಂತಂದ್ರೆ ಅದು ಕ್ಲಾಸ್ ರೂಮ್ ಎಕ್ಸಾಮ್ ತರ, ಒಂದ್ ಶಾಲೆಯಿಂದ ಮತ್ತೊಂದ್ ಶಾಲೆ, ಆ ಶಾಲೆಯವರು ಈ ಶಾಲೆಗೆ ಮಾಡ್ತಾರೆ. ಯಾವುದೇ ವಿಧವಾದಂತಹ ಒಂದು ಸ್ಕ್ವಾಡ್ ಇಲ್ಲ, ಸೂಪರ್ವಿಷನ್ಸ್ ಇಲ್ಲ, ಯಾವ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಹೋಗ್ತಾ ಇಲ್ಲ. ಹಾಗಾಗಿ ನಾವು ಗುಣಮಟ್ಟದ ಕಡೆಗೆ ಅವ್ರ ಜೊತೆ ಪೈಪೋಟಿ ಮಾಡ್ತಾ ಇದೀವಿ ಅನ್ನುವಂಥದ್ದಲ್ಲ. ಆ ಆ ರೀತಿಲಿ ಪಾಸಾಗಿ ಬರ್ತಿರುವಂತಹ ಮಕ್ಕಳುಗಳು ಮತ್ತೆ ರಾಜ್ಯ ಪಠ್ಯಕ್ರಮದಿಂದ ಬರ್ತಿರುವಂತಹ ಮಕ್ಕಳುಗಳಲ್ಲಿ ತಾರತಮ್ಯ ಆಗ್ಬಾರ್ದು. ಪಾಪ ಕಷ್ಟಪಟ್ಟು ಓದಿ ಅವ್ರಿಗಿಂತ ಚೆನ್ನಾಗಿ ಓದಿದ್ದಾರೆ, ಬಟ್ ಆರ್ಥಿಕವಾಗಿ ಸ್ವಲ್ಪ ಅವರ ಪೋಷಕರುಗಳು ಹಿಂದುಳಿದಿದ್ದಾರೆ ಅಂತ ಅಂದ್ಬಿಟ್ಟಿದ್ದಾನೆ, ಅವರನ್ನ ನಾವು ಸಮಾಜದಲ್ಲಿ ಹಿಂದೆ ದೂಡುವಂತದ್ದು ಸರಿ ಇಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತಹ ನಿಟ್ಟಿನಲ್ಲಿ ಖಾಸಗಿ ಸಂಸ್ಥೆಗಳು ಯಾವತ್ತೂ ಕೂಡ ಹಿಂದೆ ಉಳಿದಿಲ್ಲ, ಸರ್ಕಾರಿ ಸಂಸ್ಥೆಗಳು ಮತ್ತೆ ಅನುದಾನಿತ ಸಂಸ್ಥೆಗಳು. ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ನಮ್ಮ ಸಂಘ ಸಂಸ್ಥೆ ಇನ್ನು ಹೆಚ್ಚಿನ ಒಂದು ವ್ಯವಸ್ಥೆನ ನಮ್ಮ ಜಿಲ್ಲೆಗೆ ತಂದ್ಕೊಡ್ತಾ ಇದೆ.
ಸೆಂಟ್ರಲ್ ಸಿಲೆಬಸ್ ಯಾವ ತರ ರಿಸಲ್ಟ್ ನ ಡಿಕ್ಲೇರ್ ಮಾಡ್ತಾ ಇದ್ರು, ಸ್ಟೇಟ್ ಸಿಲೆಬಸ್ ಯಾವ ತರ ರಿಸಲ್ಟ್ ನ ಡಿಕ್ಲೇರ್ ಮಾಡ್ತಾ ಇದ್ರು, ಇಲ್ಲಿ ನಮ್ಮ ಸ್ಟೇಟ್ ಸಿಲೆಬಸ್ ಮಕ್ಳಿಗೆ ಯಾವ ತರ ಅನ್ಯಾಯ ಆಯ್ತಾ ಇತ್ತು, ಅವ್ರಿಗೆ ಯಾವ ತರ ಬೆನಿಫಿಟ್ ಆಯ್ತು ಅಂತ ಎರಡೇ ವಿಷಯ ಸರ್. ಅಲ್ಲಿ ಏನಾಯ್ತು ಅಂತಂದ್ರೆ ಸರ್, ಸೆಂಟ್ರಲ್ ಸಿಲೆಬಸ್ ನಲ್ಲಿ ಅವ್ರಿಗೂ ನೂರು ಮಾರ್ಕ್ಸ್ಗೆ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಇಪ್ಪತ್ತು ಅಂಕಗಳಿಗೆ ಇಂಟರ್ನಲ್ ಅಸೆಸ್ಮೆಂಟ್, ಎಂಬತ್ತು ಅಂಕಗಳಿಗೆ ಥಿಯರಿ ಬಾಹ್ಯ ಪರೀಕ್ಷೆ ಮತ್ತು ಇಪ್ಪತ್ತು ಅಂಕಗಳಿಗೆ ಆಂತರಿಕ ಪರೀಕ್ಷೆ ಅಂತ ಮಾಡ್ತಾ ಇದ್ರು ಅವರು. ಅಲ್ಲಿ ಏನ್ ಮಾಡ್ತಾರೆ, ರಿಸಲ್ಟ್ ಡಿಕ್ಲೇರ್ ಮಾಡ್ತಾ ಇದ್ರು ಅವ್ರಿಗೆ ಇಪ್ಪತ್ತು ಅಂಕಗಳಿಗೆ ಇಪ್ಪತ್ತು ಅಂಕಗಳನ್ನ ಇಂಟರ್ನಲ್ ಕೊಟ್ಟರೆ ಅವ್ರಿಗೆ ಇಪ್ಪತ್ತಕ್ಕೆ ಇಪ್ಪತ್ತು ಇಂಟರ್ನಲ್ ಬಂದ್ರೆ ಇನ್ ಥಿಯರಿ ಎಷ್ಟು ತೆಗಿಬೇಕು ಸರ್ ಅವರು ಅಂದ್ರೆ ಎಂಬತ್ತಕ್ಕೆ ಹತ್ತು ಮಾರ್ಕ್ಸ್ ತೆಗೆದ್ರೆ ಸಾಕು. ಎಂಬತ್ತಕ್ಕೆ ಹತ್ತು ಮಾರ್ಕ್ಸ್ ತೆಗೆದ್ರೆ ಸಬ್ಜೆಕ್ಟ್ ಮಿನಿಮಮ್ ಮೂವತ್ತು ಬಂದು ಓವರ್ ಆಲ್ ಅಗ್ರಿಗೇಟ್ ಇನ್ನೂರ ಆರು ಬಂದು ಸಬ್ಜೆಕ್ಟ್ ಮಿನಿಮಮ್ ಮೂವತ್ತು ಬಂದ್ರು ಕೂಡ ಪರೀಕ್ಷೆ ಫಲಿತಾಂಶವನ್ನ ಪಾಸ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ರು. ಅಂದ್ರೆ ಇಂಟರ್ನಲ್ಲು ಇಪ್ಪತ್ತಕ್ಕೆ ಇಪ್ಪತ್ತನ್ನು ಕನ್ಸಿಡರ್ ಮಾಡ್ತಾ ಇದ್ರು. ಥಿಯರಿನ ಎಂಬತ್ತಕ್ಕೆ ಹತ್ತು ತೆಗೆದ್ರೆ ಸಾಕು, ಮೂವತ್ತು ತೆಗೆದ್ರೆ ಫಲಿತಾಂಶವನ್ನು ಡಿಕ್ಲೇರ್ ಮಾಡಿ ಪಾಸ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ರು. ಅದು ಆ ಮಕ್ಕಳಿಗೆ ಅದ್- ಅದಕ್ಕೋಸ್ಕರನೇ C B S C, I C I C ಸಿಲೆಬಸ್ನವರು no question of fail, fail ಅನ್ನೋ ಪ್ರಶ್ನೆನೇ ಇಲ್ಲ ಅಲ್ಲಿ, ಅನುತ್ತೀರ್ಣ ಅನ್ನೋ ಪ್ರಶ್ನೆನೇ ಇಲ್ಲ ಅಲ್ಲಿ. ಸ್ಟೇಟ್ ಏನಾಯ್ತು ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ತೆಗಿತಾನೆ ಅಂತ ಅನ್ಕೊಳ್ಳಿ. ಆದ್ರೆ ಥಿಯರಿಲಿ ಎಂಬತ್ತು ಮಾರ್ಕ್ಸ್ಗೆ ಸಬ್ಜೆಕ್ಟ್ ಮಿನಿಮಮ್ ಇಪ್ಪತ್ನಾಲ್ಕು, ಪಾಸಿಂಗ್ ಮಾರ್ಕ್ಸ್ಗೆ ಮೂವತ್ತೈದು, ಪಾಸಿಂಗ್ ಮಾರ್ಕ್ಸ್ಗೆ ಇಪ್ಪತ್ತೆಂಟು ಮಾರ್ಕ್ಸ್ ತೆಗಿಲೇಬೇಕು. ಎಂಬತ್ತಕ್ಕೆ ಇಪ್ಪತ್ತೆಂಟು ತೆಗಿಲೇಬೇಕು ಅವನು. ಇಲ್ಲಿ ಇಪ್ಪತ್ತಿಗೆ ಇಪ್ಪತ್ತು ಕೊಟ್ಟು ಎಂಬತ್ತಕ್ಕೆ ಇಪ್ಪತ್ತೆಂಟು ತೆಗೆದು ಇಪ್ಪತ್ತೇಳು ತೆಗೆದ್ಬಿಟ್ಟೆ. ಇಪ್ಪತ್ತು ಪ್ಲಸ್ ಇಪ್ಪತ್ತೇಳು ಎಷ್ಟಾಯ್ತಾ? ನಲವತ್ತೇಳು. ನಲವತ್ತೇಳು ತೆಗೆದ್ರು ಕೂಡ ಆ ವಿದ್ಯಾರ್ಥಿ ಫೇಲ್ ಫೇಲ್ ಅವನು. ಹಂಗಾಗಿ ಇಲ್ಲಿ ನಮ್ಮ ಸ್ಟೇಟ್ ಸಿಲೆಬಸ್ನವ್ರಿಗೆ ಥಿಯರಿಲಿ ಇಷ್ಟು ತೆಗಿಲೇಬೇಕು ಅಂತಕ್ಕಂಥ ಮಾನದಂಡ ಇತ್ತು, ನಿರ್ಬಂಧ ಇತ್ತು. ಹಾಗಾಗಿ ನಮ್ಮ ಸ್ಟೇಟ್ ಸಿಲೆಬಸ್ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅನುತ್ತೀರ್ಣ ಸಂಖ್ಯೆ ಜಾಸ್ತಿ ಆಯ್ತಾ ಇತ್ತು.
ಇವತ್ತು I C S C C B S ಇದ್ದಂತ ತಾರತಮ್ಯ, ಅಲ್ಲಿ ರಾಜ್ಯದಲ್ಲಿ ಬರೀ ಹದಿಮೂರು ಮಾರ್ಕ್ಸ್ ತಗೊಂಡವ್ರು ಮಾತ್ರ ಎಲ್ಲರೂ ಪಾಸ್ ಆಯ್ತು. ಕೇಳಿದ್ರೆ I C S C hundred percent, C B S C hundred percent, state syllabus ಅಲ್ಲಿ ಸರ್ಕಾರಿ ಶಾಲೆಗಳು ಅರವತ್ತು ಪರ್ಸೆಂಟು, ಅನುದಾನಿತ ಶಾಲೆಗಳು ಅರವತ್ತೈದು ಪರ್ಸೆಂಟು, ಖಾಸಗಿ ಶಾಲೆಗಳು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್. ಈ ಎಲ್ಲ ತಾರತಮ್ಯಗಳನ್ನ ಸರಿಪಡಿಸುವಂತ ಒಂದು ವ್ಯವಸ್ಥೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನ ಈ ಸರ್ಕಾರ ಸೃಷ್ಟಿ ಮಾಡಿದೆ. ಸಮಾಜದಲ್ಲಿ ಒದಗುವಂತ ಈ ಕ್ರೈಮ್, ಕ್ರಿಮಿನಲ್ ಅಪರಾಧಗಳು, ಎಸ್ ಎಲ್ ಸಿ ಫೇಲ್ ಆದ ಮಕ್ಕಳು ಕ್ರಿಮಿನಲ್ ಅಪರಾಧಗಳಿಗೆ ಒಳಗಾಗ್ತಿದ್ರು. ಮುಂದೆ ಅವರು ವಿದ್ಯಾಭ್ಯಾಸ ಪಡೆಯಲು ಸಾಧ್ಯವೇ ಆಯ್ತಿರಲಿಲ್ಲ. ಜೊತೆಗೆ ಅವರು ಕೂಲಿ ಕಾರ್ಮಿಕರಾಗ್ತಿದ್ರು. ಯಾವುದೇ ಕಾರಣಕ್ಕೂ ಒಂದು ಸೆಕ್ಯೂರಿಟಿ ಕೆಲಸನೂ ಸಹ ಅವರು ಪಡ್ಕೊಳಕ್ಕಾಯ್ತಿರಲಿಲ್ಲ. ಕೂಲಿ ಕಾರ್ಮಿಕರಾಗಿ ಅನಾಗರಿಕ ಶಿಕ್ಷಣ ವ್ಯವಸ್ಥೆಯಿಂದನೇ ದೂರ ಉಳಿಯುವಂತ ಮ- ಮಕ್ಕಳಾಗ್ತಿದ್ರು. ಇದನ್ನ ಸರಿಪಡಿಸಿ ಇವತ್ತು ಹದಿನೆಂಟು ವರ್ಷದವರೆಗೆ ಈ ಪದ್ಧತಿಯನ್ನು ಜಾರಿ ತರಲಾಗಿ ಅವರು ತಮ್ಮ ಬಾಲ್ಯಾವಸ್ಥೆಯಲ್ಲಿ ಬರುವಂತ ಮೆಚ್ಯೂರಿಟಿ ಆಫ್ ಮೈಂಡ್, ಮನಸ್ಸಿನ ಸಮತೋ ಸಮತೋಲನವನ್ನ ಕಾಪಾಡಿಕೊಂಡು ಮುಂದೆ ಈ ರಾಜ್ಯದ ಸತ್ಪ್ರಜೆಗಳಾಗ್ಬೇಕಾದ್ರೆ ಕಾರಣಭೂತರಾಗ್ತಾ ಇದ್ದಾರೆ. ಅದಕ್ಕೆ ಈ ಈ ವ್ಯವಸ್ಥೆ ತುಂಬಾ ಅನುಕೂಲಕರವಾಗಿದೆ. ಇದನ್ನ ಕೆಲವು ಸಾಹಿತಿಗಳು, ಕೆಲವು ಬೆರಳೆಣಿಕೆಯಷ್ಟು ಸಾಹಿತಿಗಳು ಮತ್ತು ವಿಚಾರವಂತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅವರು I C S C, C B S C ಪದ್ಧತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ರಾಜ್ಯದ ಮಕ್ಕಳು ಹಾಳಾಗೋಗಲಿ ಅಂತ ಮಾಡ್ತಾ ಇದ್ದಾರೋ ಇಲ್ಲ ಉದ್ಧಾರ ಆಗ್ಲಿ ಅಂತ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಕೆಲವು ಬೆರಳೆಣಿಕೆ ಸಾಹಿತಿಗಳು ಇದನ್ನ ವಿರೋಧ ಮಾಡುವುದನ್ನ ನಿಲ್ಲಿಸಬೇಕು. ಈ ಪಠ್ಯಕ್ರಮವನ್ನ ಕೆಲವು ವರ್ಷಗಳ ಕಾಲ ಸ್ವಾಗತಿಸಿ ಇದರಲ್ಲಾಗುವಂತ ಬದಲಾವಣೆಯನ್ನ ಅವರು ಗಮನಿಸಿ ಮುಂದಿನ ವಾರ ಹೋರಾಟಕ್ಕೆ ಬೇಕಾದ್ರೆ ಸಜ್ಜಾಗ್ಲಿ ಅಂತ ತಿಳಿಸ್ತಾ.
ಎಸ್ ಎಸ್ ಎಲ್ ಸಿ ಒಂದು ಸ್ವಲ್ಪ ಎಡವಿದ್ರೆ ಮುಂದಿನ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಮಕ್ಕಳುಗಳಿಗೆ ಬಹಳ ತೊಂದರೆ ಆಗ್ತದೆ. ತಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ S S L C pass ಆಗ್ಲಿಲ್ಲ ಅಂದ್ರೂ ಕೂಡ ಒಂದು ಅಟೆಂಡರ್ ಪೋಸ್ಟ್ ಅನ್ನು ತಗೊಳ್ತಕ್ಕಂತ ಒಂದು ವ್ಯವಸ್ಥೆ ಇವತ್ತಿನ ಇದರಲ್ಲಿ ಇಲ್ಲ. ಆದ್ರಿಂದ ಈ ಏನು ಒಂದು ಯೋಜನೆಗಳನ್ನ ಇವತ್ತು I C S C, C B S C, ರಾಜ್ಯ ಪಠ್ಯಕ್ರಮ ಇವೆಲ್ಲವನ್ನು ಕೂಡ ಏಕ ಶಿಕ್ಷಣ ಪದ್ಧತಿಯ ರೂಪದಂತೆ ವ್ಯವಸ್ಥಿತಿಯನ್ನು ಮಾಡ್ತಿರ್ತಕ್ಕಂಥದ್ದು ತುಂಬಾ ಮುಂದಿನ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಉತ್ತಮ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.